ಸಿರಿನ ಇಲ್ಲೇ ತಿಂದಿದೆ ನೋಡಿ. ನೈಟ್ ಇಲ್ಲೇ ಕಟಾಕಿದೆ, ಇನ್ನೇನು ಬರಲ್ಲ ಅನ್ನೋ ಇದರಲ್ಲಿ. ಇಲ್ಲಿ ನೋಡಿ ಕರಳುಗಳು ನೋಡ್ಬೋದು, ಇಲ್ಲೇ ಕರಳು, ಬಾಲ, ಇಲ್ಲೇ ನೋಡಿ ಈ ತೊಡೆನೋ ಏನೋ ಗೊತ್ತಿಲ್ಲ. ಆಲ್ಮೋಸ್ಟ್ ಕೆಲವೊಂದು ಪೀಸ್ಗಳನ್ನ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿದೆ. ಎಷ್ಟು ಬೇಜಾರಾಯ್ತಿದೆ ಅಂದರೆ ನೋಡಿ, ಎಲ್ಲ ಕರಳು, ಬಾಲ ನೋಡಿ, ಇದೇ ಏನು ಪೀಸು ಅಂತ ಗೊತ್ತಿಲ್ಲ. ಬಟ್ ಚೈನು ಬಿಗ್ಗಿಯಾಗಿ ಗೂಟ ಹೊಡೆದು ಕಟ್ಟಿರೋದ್ರಿಂದ ನೋಡ್ಬೋದು, ಇಲ್ಲಿ ಚೈನ್ ಇಲ್ಲಿತ್ತು, ಇಲ್ಲಿ ಮನಗಿತ್ತು, ಈ ಕಡೆ ಎಳ್ಕೊಂಡು ನೋಡಿ ಇಲ್ಲಿ ಗೂಟ ಹೊಡೆದು ಇದು ಮಾಡಿದ್ದೆ. ಬೆಲ್ಟು ಚೈನು ಬಿಗಿಯಾಗಿರೋ ಕಾರಣ ಇಲ್ಲೇ ಇಟ್ಕೊಂಡು ತಿಂದಿದೆ. ಹಲೋ ಹಾಯ್ ಗಾಯ್ಸ್, ಎಲ್ಲರಿಗೂ welcome back. Video ಸ್ವಲ್ಪ ಡಿಲೇ ಆಗ್ತಾಯಿದೆ, ಏನು ತಲೆ ಕೆಡಿಸ್ಕೋಬೇಡಿ, ವಿಡಿಯೋ ಕಂಟಿನ್ಯೂ ಬರ್ತಾ ಇರುತ್ತೆ. ಯಾಕೆ ಅಂದರೆ ಮೊಬೈಲ್ ಸ್ವಲ್ಪ ಡಿಸ್ಪ್ಲೇ ಹೊಡೆದೋಗ್ಬಿಟ್ಟಿತ್ತು, ನನ್ನ ಮಗಳು ಹೊಡೆದಾಕಿದ್ಲು, ಹಂಗಾಗಿ ವೀಡಿಯೋಸ್ ಡಿಲೇ ಆಗ್ತಾಯಿದೆ. ಇವತ್ತು ಏನಪ್ಪ ಮ್ಯಾಟ್ರು ಅಂದರೆ, ಸೀರಿಯಸ್ಲಿ ಇದು ಒಂಥರ ಎಲ್ಲರಿಗೂ ಅನುಭವ ಆಗಿರೋ ಮ್ಯಾಟ್ರೆ. ರೈತರಿಗೆ ಏನೇನು ಲಾಸ್ ಆಗುತ್ತೆ, ಯಾವ್ಯಾವ ಥರ ಅಂದರೆ ಪ್ರತಿಯೊಂದು ಈ ಪ್ರಾಣಿ ಪಕ್ಷಿ, ಬೇರೆ ಕಾಡುಗಳಿಂದ ಬರೋ ಪ್ರಾಣಿ ಪಕ್ಷಿಗಳಿಂದ ಏನೇನು ಲಾಸ್ ಆಗುತ್ತೆ ಅಂತ ತುಂಬ ಜನ ರೈತರಿಗೆ ಭಾರಿ ಬೇಜಾರಿರುತ್ತೆ. ಹಂಗಾಗಿ ಇವತ್ತು ನಮ್ಮ ಮನೇಲಿ ಆಲ್ರೆಡಿ 3-4 ಸರಿ ಈ ಘಟನೆ ನಡೆದಿದೆ. ಬಟ್ ಈ ಸರಿ ಲೈವ್ ಆಗೇ ನಮಗೆ ಅವು ಇದೇ ಪಕ್ಕ 100% ಅನ್ನೋದೊಂದು ಪ್ರೂಫ್ ಸಿಕ್ಕಿದೆ. ಏನು ಅಂದರೆ, ಲಾಸ್ಟ್ ಟೈಮ್ ವೀಡಿಯೋ ನೋಡಿರ್ಬೋದು ನೀವು, ನಮ್ಮ ರಾಮನ ಚಿರತೆ ಎತ್ಕೊಂಡೋಯ್ತು ಅಂತ ಒಂದು ವಿಡಿಯೋ ಮಾಡಾಕಿದೆ. ಬಟ್ ಇವತ್ತು ಸಿರಿನ ಇಲ್ಲೇ ತಿಂದಿದೆ ನೋಡಿ. ನೈಟ್ ಇಲ್ಲೇ ಕಟಾಕಿದೆ, ಇನ್ನೇನು ಬರಲ್ಲ ಅನ್ನೋ ಇದರಲ್ಲಿ. ಇಲ್ಲಿ ನೋಡಿ ಕರಳುಗಳು ನೋಡ್ಬೋದು, ಇಲ್ಲೇ ಕರಳು, ಬಾಲ, ಇಲ್ಲೇ ನೋಡಿ ಈ ತೊಡೆನೋ ಏನೋ ಗೊತ್ತಿಲ್ಲ. ಆಲ್ಮೋಸ್ಟ್ ಕೆಲವೊಂದು ಪೀಸ್ಗಳನ್ನ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿದೆ. ಎಷ್ಟು ಬೇಜಾರಾಯ್ತಿದೆ ಅಂದರೆ ನೋಡಿ, ಎಲ್ಲ ಕರಳು, ಬಾಲ ನೋಡಿ, ಇದೇ ಏನು ಪೀಸು ಅಂತ ಗೊತ್ತಿಲ್ಲ. ಬಟ್ ಚೈನು ಬಿಗ್ಗಿಯಾಗಿ ಗೂಟ ಹೊಡೆದು ಕಟ್ಟಿರೋದ್ರಿಂದ ನೋಡ್ಬೋದು, ಇಲ್ಲಿ ಚೈನ್ ಇಲ್ಲಿತ್ತು, ಇಲ್ಲಿ ಮನಗಿತ್ತು, ಈ ಕಡೆ ಎಳ್ಕೊಂಡು ನೋಡಿ ಇಲ್ಲಿ ಗೂಟ ಹೊಡೆದು ಇದು ಮಾಡಿದ್ದೆ.
ಬೆಲ್ಟು ಚೈನು ಬಿಗಿಯಾಗಿರೋ ಕಾರಣ ಇಲ್ಲೇ ಇಟ್ಕೊಂಡು ತಿಂದಿದೆ. ಲಾಸ್ಟು ಒಂದು 5 ನಾಯಿ ಸಾಕಿದ್ದೆ, ಬಟ್ ಎಲ್ಲದು ಒಂದೊಂದಾಗಿ ಮಿಸ್ ಆಗ್ತಿತ್ತು. ನಾನು ಎಲ್ಲೋ ಓಡೋಗಿರ್ಬೋದು, ಯಾರೋ ಇಟ್ಕೊಂಡು ಹೋಗಿರ್ಬೋದು, ಈ ಥರ ಆಲೋಚನೆ ಮಾಡ್ಕೊಂಡು, ಅಂದರೆ ಇದು 50-50 ಅದು 50-50 ಅನ್ನೋ ಡೌಟಲ್ಲಿದ್ದೆ. ಬಟ್ ಈ ಥರ ಇಷ್ಟಪ್ಪ ಸಾಕಿ ದೊಡ್ಡದು ಮಾಡಿ ಮನೆ ಕಾಯಿಲೆ ಅನ್ನೋ ಲೆಕ್ಕಾಚಾರದಲ್ಲಿ ಇಟ್ಟಾಗ ಒಂದಿನ ಬಂದು ಚಿರತೆ ಇಟ್ಕೊಂಡು ಹೋದಾಗ ತುಂಬ ಬೇಜಾರಾಗುತ್ತೆ. ಚಿರತೆದೊಂದೇ ಅಂತ ಅಲ್ಲ, ಈಗ ಏನೇ ಜೋಳ ಹಾಕಲಿ ಬೆಳೆ, ಇಲ್ಲ ಏನೇ ಒಂದು ಬೆಳೆ ಹಾಕಲಿ ಜಮೀನಲ್ಲಿ, ಆಲ್ಮೋಸ್ಟ್ ನೆವಿಲ್ ಬಂದು ಎಲ್ಲ ತಿಂದಾಕುತ್ತೆ. ನೆವಿಲ್ನ ಹೊಡೆಯಂಗಿಲ್ಲ, ಸಾಯ್ಸಂಗಿಲ್ಲ, ರಾಷ್ಟ್ರೀಯ ಪಕ್ಷಿ, ನ್ಯಾಷನಲ್ ಬರ್ಡ್ ಅಂತ ಇದು ಮಾಡ್ತಾರೆ. ಬಟ್ ಅದರಿಂದ ಆಗ್ತಿರೋ ಬೆಳೆ ನಾಶದಿಂದ ಯಾರೂ ತಲೆನೇ ಕೆಡಿಸ್ಕೊಂತಿಲ್ಲ. ಅದಕ್ಕೂ ಒಂದು ಮದ್ದು ಬಂದು ಹಾಕಿ ಅಂತಾರೆ, ಅದು ರೈತರ ಖರ್ಚು. ಈ ಕಡೆ ಈ ಥರ ಚಿರತೆಗಳಿಂದ ಈ ಥರ ಕಾಟ, ಈ ಕಡೆ ನೆವಿಲ್ಗಳಿಂದ, ಹಳ್ಳಿ ಕುಂಚದಿಂದ, ಹಂದಿಗಳಿಂದ, ಎಲ್ಲದರಿಂದ ಈ ಥರ ಕಾಟಗಳು. ಏನೂ ಮಾಡೋಂಗಿಲ್ಲ, ಯಾಕೆ ಅಂದರೆ ರೈತರು ಹಣೆ ಬರನೇ ಅಷ್ಟು. ಈಗ ಸದ್ಯಕ್ಕೆ ಇವತ್ತಿಗೆ ನಾಯಿ ಹೋಯ್ತು, ಪರವಾಗಿಲ್ಲ, ಏನೋ ತಂದು ಸಾಕಿರೋದು ಅನ್ನಂಗೆ ಇಟ್ಕೊಳ್ಳೋಣ. ಅದೇ ಬಂಡವಾಳ ಹಾಕಿರೋ ಕರುಗಳಾಗಲಿ ಹಸುಗಳಾಗಲಿ ಬಂದು ಏನಾರು ಅಟ್ಯಾಕ್ ಮಾಡಿ ತಿನ್ಕೊಂತು ಅಂದರೆ ಯಾರಿಗೆ ಹೇಳೋದು? ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿದ್ರೆ ಅವ್ರೇನು ತಲೆ ಕೆಡ್ಸ್ಕೊಳ್ಳಲ್ಲ, ಅವರೇನು ಹೌದಾ ಬಂತಾ ಓ ಓಕೆ ಅನ್ನೋ ಲೆಕ್ಕಾಚಾರದಲ್ಲಿ ಇರ್ತಾರೆ. ತುಂಬ ರೈತರಿಗೆ ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಹೇಳೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ. ನಾನು ಅಂದರೆ ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ ಅಷ್ಟೇ. ಈಗ ಇವತ್ತು ನಾಯಿ ಹೋಗಿರೋದು, ಮುಂದೊಂದು ದಿನ ಕರುಗಳು ಹೋಗ್ಬೋದು. ಹಂಗಾಗಿ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು. ಡೈಲಿ ಒಳಗೆ ಕಟ್ಟಾಕ್ತಿದ್ದೆ, <laughs> ಒಳಗೆ ಇಲ್ಲಿ ಕಟ್ಟಾಕ್ತಿದ್ದೆ. ಇವತ್ತೇನು ಇನ್ನೇನು ಹೋಗಿರ್ಬೋದು, ಇರೋದಿಲ್ಲ ಇಲ್ಲೇ ಅನ್ನೋ ಲೆಕ್ಕಾಚಾರದಲ್ಲಿ ಅಲ್ಲಿ ಕಟ್ಟಿದೆ. ಒಂದಿನ ಕಟ್ಟಿದಷ್ಟೇ. ಇನ್ನು ಅದು ಡೈಲಿ ಬಂದು ವಾಚ್ ಮಾಡಿ ಇವತ್ತೊಂದಿನ ಬಂದು ಸಡನ್ನಾಗಿ ಸಿಕ್ಕಿದೆ ಅನ್ನಂಗಿಲ್ಲ, ಡೈಲಿ ಬಂದು ನೋಡಿರುತ್ತೆ. ಬಟ್ ಇವತ್ತು ವರ್ಕ್ ಕಟ್ಟಿರೋದ್ರಿಂದ ಚಾನ್ಸ್ ಆಗಿ ಏನೂ ಮಾಡೋಂಗಿಲ್ಲ. ಅವತ್ತು ರಾಮನ್ನ ಹಿಡ್ಕೊಂಡೋಯ್ತು, ಇವತ್ತು ನಮ್ಮ ಸಿರಿನ ಹಿಡ್ಕೊಂಡು ಹೋಗೈತೆ. ಇನ್ನೇನು ಮಾಡೋಂಗಿಲ್ಲ, ಇನ್ನೊಂದು ತಂದು ಸಾಕ್ಬೇಕಷ್ಟೇ, ಅದೇ ಬೇಜಾರು. ಬೋನ್ ಮಾಡಿ ಸಾಕಬೇಕು, ಯಾಕೆ ಅಂದರೆ ಮತ್ತೆ ಇನ್ನೊಂದು ಕಳ್ಕೊಳ್ಳೋಕ್ಕೆ ಇಷ್ಟ ಆಗೋದಿಲ್ಲ. ಆ ರೀಸನಿಂದ ಈಗ ಮಾಡಿರೋ ಬೆಳೆಗಳಾದರೂ ಅಷ್ಟೇ, ಈಗ ಜೋಳ ಹಾಕ್ತು ಅಂದರೆ ನೆವಿಲ್ ಒಂಚೂರು ಬಿಡೋದಿಲ್ಲ, ಹಳ್ಳಿ ಕುಂಚ ಆಗಲಿ ನೆವಿಲಾಗಲಿ. ಮತ್ತು ಕುಂಬಳ ಹಾಕಿದ್ರು ಕುಂಬಳ ಕಾಯಿಗಾಯಿನೇ ಕುಕ್ಕಿ ಎಲ್ಲ ಹಾಳು ಮಾಡಾಕುತ್ತೆ. ಹಿಂಗಾಗಿ ಇದನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಯಾಕೆ ಅಂದರೆ ತುಂಬ ಜನ ರೈತರಿಗೆ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಆದರೆ ಅವರೇ ಬೈಕತ್ತಾರೆ, ನಾಲ್ಕು ಜನದ ಹತ್ರ ಹೇಳ್ಕೊತಾರೆ, ಸುಮ್ಮನೆ ಆಯ್ತಾರೆ. ಹಂಗಾಗಿ ನಾನು ನಿಮ್ಮ ಹತ್ರ ಇದು ಮಾಡಿಕೊಂಡೆ.
ಇದ್ರ ಬಗ್ಗೆ ನೋಡೋಣ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಮಾತಾಡ್ತೀನಿ, ಏನು ಆ್ಯಕ್ಷನ್ ತಗೋತಾರೆ, ಏನು ತಗೊಳ್ಳಲ್ಲ. 99%, ಇನ್ನು 1% ಪವರ್ ಇದ್ದರೆ ನೋಡೋಣ, ಆ ಪವರ್ನ ಉಪಯೋಗಿಸೋಣ, ಏನಾಗುತ್ತೆ ಏನು ಅಂತ. ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ಸುಮಾರು ಜನ ಕೇಳ್ತಾಯಿದ್ರು ಕುರಿ ಬಗ್ಗೆ ಸಣ್ಣ ಸಣ್ಣ ಡೌಟ್ಗಳು. ಈ ಸಣ್ಣ ಸಣ್ಣ ಡೌಟೇ ಮೇಯ್ನ್ ಡೌಟಾಗಿ ಉಳ್ಕೊಬಿಟ್ಟಿರುತ್ತೆ. ಹಂಗಾಗಿ ಅದ್ರ ಬಗ್ಗೆ ವೀಡಿಯೋಸ್ ಮಾಡ್ತೀನಿ. ಯಾಕೆ ಮೊಬೈಲ್ ಡಿಸ್ಪ್ಲೇ ಹೊಡೆದೋಗಿರೋದ್ರಿಂದ ವೀಡಿಯೋಸ್ ಎಡಿಟ್ ಮಾಡೋಕ್ಕಾಗಲಿಲ್ಲ. ನೋಡೋಣ ನೆಕ್ಸ್ಟ್ ಇನ್ನೊಂದು ಡೇ 2 ಡೇ ಮೊಬೈಲ್ ಬಂತು ಅಂದರೆ ಇವತ್ತು ನೆಕ್ಸ್ಟ್ ವೀಡಿಯೋಸ್ ಬರುತ್ತೆ. ನೋಡೋಣ, ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸ್ ಎಲ್ಲ ವೆಯ್ಟ್ ಮಾಡ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡೋಣ, ಏನೂ ಮಾಡೋಂಗಿಲ್ಲ, ಬೇಜಾರು. ಅದ್ರ ಜೊತೆಗೆ ಇನ್ನೊಂದು ತಂದು ಸಾಕಣ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಇಲ್ಲಿಗೆ.